ಕೆಲಸ ಮಾಡು, ನಾನ್ ಸಾಯ್ತೇನೆ ಅಂದ್ರೆ.
ಅದು ಹೊಟ್ಟೆ ಸೀಳಿಕೊಂಡರೆ ಅಪ್ಪ
ತೊರೆದರಸು ನಿನ್ನಗಲಿ, ತೊರೆದರಸು ನಿನ್ನಗಲಿ ಬಾಳಿ ಕೊಂಬುವಳಲ್ಲ.
ಇಲ್ಲಪ್ಪಯ್ಯ,
ತೊರೆದರಸು ನಿನ್ನಗಲಿ ಬಾಳಿ ಕೊಂಬುವಳಲ್ಲ.
ಪರಮಸ ಕನಗ ಕಚನು ಬರಿದೆ ಉಂಬುವಳಲ್ಲ.
ಪರಮಾಸಕ ಕಚನು ಬರದೆ ಉಂಬುವಳಲ್ಲ.
ತೊರೆದರಸು ನಿನ್ನಗಲಿ ಬಾಳಿ ಕೊಂಬುವಳಲ್ಲ.
ಪರಮಸಖನಗ ಕಚನು ಬರದೆ ಉಂಬುವಳಲ್ಲ.
ನಾನಲ್ಲ
ಪರಿಗಳರಿಯುತ ಕಾರ್ಯವೆಸಗು
ಪರಿಗಳರಿಯುತ
ಕಾರ್ಯ ಎಸಗೆನಲು
ನಿನ್ನಗಲಿ ಬಾಳುವಳಲ್ಲ, ಕಚನು ಬರದೆ ಉಂಬುವಳಲ್ಲ.
ಇಲ್ಲ
ಪರಿಗಳರಿಯುತ್ತ
ಕಾರ್ಯ ಎಸಗೋ.
ಕಾರ್ಯ ಎಸಗೆನಲು.
ಆ.
ಅಪ್ಪಯ್ಯ,
ಓ,
ಹೊಟ್ಟೆಯೊಳಗಿರುವಂತಹ ಒಂದು ಜೀವವನ್ನು ಹೊರತರಿಸುವುದು ಹೇಗೆ?
ಅದು ಗಂಡಸರಿಗೆ ಬಹಳ ಕಷ್ಟ ಮಗಳೇ.
ಹೆಂಗಸರಾದಂತಹ ನಾವಾದರೂ ಹೆರಬಹುದು, ಗಂಡಸರಿಂದ ಸಾಧ್ಯವೇ ಅದು?
ಹೌದು. ಹ್ಮ್,
ಹಾಗಾದ್ರೆ ನಿಮ್ಮ ಉದರವನ್ನೇ ಸೀಳಿಕೊಳ್ಳುತ್ತೀರಿ.
ಹೌದು, ಅವ ಬರುವಾಗ ಸೀಳಿಕೊಂಡೇ ಬರಬೇಕು,
ನಿಮ್ಮ ಹೊಟ್ಟೆಯನ್ನು ನೀವು ಸೀಳಿಕೊಂಡ್ರೆ ನೀವು ಉಳಿತೀರೇನಪ್ಪಯ್ಯ?
ಇಲ್ಲ ಸಾಯ್ತೇನೆ.
ಅಪ್ಪ ಆಡಬೇಡಪ್ಪಯ್ಯ, ನೀವಿಲ್ಲದೆ ಇರುವಂತಹ ಪ್ರಪಂಚ ನನಗುಂಟೇನಪ್ಪಯ್ಯ?
ಹ್ಮ್,
ನನ್ನ ಬಾಯಿಗೆ ತುತ್ತು ಕೊಟ್ಟು ಹಾಲು ಕೊಟ್ಟು ನನ್ನನ್ನು ಇಷ್ಟು ಎತ್ತರಕ್ಕೆ ಬೆಳೆಸಿದಿರಿ.
ಹಾ,
ಬೇಕಾದ ವಿದ್ಯೆಯನ್ನು ಕೊಡುವುದರ ಮೂಲಕವಾಗಿ ಅಕ್ಕರೆಯ ಮುದ್ದೆಯಾಗಿ ನನ್ನನ್ನು ಕಾಪಾಡಿದವರು ತಾವು.
ಸರಿ ಸರಿ ಸರಿ.
ನಾನು ನಗೆಯಾಡಿದ್ರೆ ನೀವು ಕುಣಿದಾಡಿದಿರಿ, ನಾನು ಕುಣಿದಾಡಿದ್ರೆ ನೀವು ಹಾರಾಡಿದಿರಿ.
ಹ್ಮ್,
ಅಂತ ನನ್ನ ಬದುಕಿನ ಸರ್ವಸ್ವವಾದಂತ ನಿಮ್ಮನ್ನು ಕಳೆದುಕೊಂಡು
ಹಾ,
ನಾನು ಎಂತೂ ಬದುಕಿರಬೇಕಪ್ಪಯ್ಯ.
ಸರಿ, ಹಾಗಾದ್ರೆ ಚಿಂತೆ ಇಲ್ಲ, ನಾನು ಬದುಕಿ ಉಳಿತೇನೆ. ನಾನು ನೀನು ಒಟ್ಟಾಗಿ ಉಂಡುಟ್ಟು ಸುಖವಾಗಿ.
ಇಲ್ಲ ಇಲ್ಲ, ಪರಮ ಸಕನ ಕಚ ಬರದೆ ನಾನು ಉಣ್ಣುವವಳಲ್ಲ.
ಇದು ಎಂತ ಮಾತೇ ಇದು?
ನನ್ನ
ಹಾವು ಸಾಯಬಾರ್ದು, ಕೋಲು ಮುರಿಬಾರ್ದು, ಆ ಅಕ್ಕನ ಮಗಳ ಮದುವೆ ಆಗಬೇಕು, ಅಕ್ಕಿ ಖರ್ಚಾಗಬಾರ್ದು. ಇದು ಎಂತ ಕತೆ?
ಅಪ್ಪಯ್ಯ, ನನ್ನ ನಗು, ನನ್ನ ಸಂತೋಷ ಎಲ್ಲವೂ ಅದಕ್ಕೆ ಮೂಲ ಕಾರಣವೇ ಕಚನಿದ್ದಾನೆ ಎನ್ನುವುದು ನಿಮಗೆ ತಿಳಿಯದೇ ಇರುವಂತದ್ದೇ ಹೇಳಿ.
ಹೌದು.
ಅವನಿಲ್ಲದೆ ಇದ್ದರೆ ಹೊತ್ತು ಹೋಗುವುದಿಲ್ಲ ಎನ್ನುವುದು ನಿಮಗೆ ಆಡಿದ್ದೇನೆ.
ಹ್ಮ್.
ಮುಖಕ್ಕೆ ಎರಡು ಕಣ್ಣುಗಳು ಹೇಗೆ ಶೋಭೆಯೋ ಹಾಗೇ ನನಗೆ ನೀವು ಹಾಗೂ ಕಚಕುಮಾರ.
ಹಾ. ಹ್ಮ್.
ಇಲ್ಲ ಅಪ್ಪಯ್ಯ, ನಿಮ್ಮನ್ನು ನಾನು ಕಳೆದುಕೊಳ್ಳುವುದಿಲ್ಲ.
ಹಾ.
ಕಚ ಬರದೇ ಇದ್ದರೆ ನಾನು ಬದುಕುವುದಿಲ್ಲ.
ಹ್ಮ್.
ನನಗಿಬ್ಬರೂ ಬೇಕು. ಏನಾದ್ರೂ ಮಾಡಿ ಕಾರ್ಯ ಮಾಡು ಅಪ್ಪಯ್ಯ.
ಸರಿ. ಓ.
ಹಾಗಾದರೆ ಕಚನ ಉಳಿವು ಅಳಿವು ಎರಡೂ ನಿಮಗೆ ಸಂಬಂಧಪಟ್ಟದ್ದು.
ಹ್ಮ್. ಹೌದು.
ಮಂತ್ರ ಹೇಳಿ ಹೊಟ್ಟೆ ಮೇಲೆ ಕೈ ಇಟ್ಟರೆ ಬದುಕಿಸುತ್ತೀರಿ.
ಹಾ.
ಮತ್ತೊಂದು ಬಗೆಯ ಮಂತ್ರವನ್ನು ಹೇಳಿ ಹೊಟ್ಟೆ ಮೇಲೆ ಕೈ ಇಟ್ಟರೆ ಕಚ ಅಲ್ಲಿಯೇ ಕರಗಿ ಹೋಗುತ್ತಾನೆ.
ಹಾ.
ಹಾಗಾದ್ರೆ ಬದುಕಿಸುವುದು ಕೊಲ್ಲುವುದು ಎರಡೂ ನಿಮಗೆ ಗೊತ್ತಿದೆಯಲ್ಲ.
ಹ್ಮ್. ಖಂಡಿತ.
ಕಚನನ್ನು ನೀವು ಅಲ್ಲಿಯೇ ಕರಗಿಸಿ ಬಿಡುತ್ತೀರಿ ಅಂತಾದ್ರೆ ಅದರ ಬದಲು ನನ್ನ ತಲೆಯ ಮೇಲೆ ಕೈ ಇಟ್ಟು ನನ್ನನ್ನು ಭಸ್ಮ ಮಾಡಿ ಅಪ್ಪಯ್ಯ, ನನ್ನನ್ನು ಸುಟ್ಟು ಬಿಡಿ ಅಪ್ಪಯ್ಯ, ನನ್ನನ್ನು ಸುಟ್ಟು ಬಿಡಿ ಅಪ್ಪಯ್ಯ.
ಹ್ಮ್. ಹಾ. ತಡಿಯೆ ತಡಿಯೆ ತಡಿಯೆ, ಎರಡೂ ನನಗೆ ಗೊತ್ತುಂಟು ಅಂತಾದ್ರೆ ಯಾಕೆ ತಲೆ ಬಿಸಿ ಮಾಡ್ತೀನಿ ನೀನು? ನಿನಗೆ ಬೇಕಾಗಿರುವುದು ಕಚ, ನಿನಗೆ ಬೇಕಾಗಿರುವುದು ಅಪ್ಪ, ಇಬ್ಬರೂ ಬದುಕಿ ಉಳಿಯಬೇಕು ಅಂತಲ್ವ?
ಅಪ್ಪ ಇಬ್ಬರು ಬೇಕು
ಆ ವಿದ್ಯೆ ನನಗೆ ಗೊತ್ತುಂಟು, ತಲೆ ಬಿಸಿ ಮಾಡಬೇಡ ಮಗ. ನೀನು ನಾ ಖಂಡಿತ ನೀನು ಆ ಕಡೆ ಹೋಗು, ಯಾಕೆಂದ್ರೆ ಹೊಟ್ಟೆ ಸೀಳ್ಕೊಂಡು ನಾವು ಬರುವಾಗ ನೀನು ಮೂರ್ಛಾಗತಳಾಗಿ ಬಿದ್ದರೆ ಕಷ್ಟ ಆದೀತು.
ನನಗಿಬ್ಬರನ್ನು ಕೊಡಿಸಬೇಕು ನೀನು. ಆದೀತು,
ಆಚೆ ಹೋಗು.
ಆದೀತಪ್ಪಯ್ಯ.
ಹಾ ಅಯ್ಯ
ಎಂದು ಯೋಚಿಸುತ್ತ ಭಾರ್ಗವನು ಗುರುನಂದನ ನೋಡನು ಸಿರಿದನು. ಸಂದೇಹವಿದೆ ನಿನ್ನೋಳ್ ಒಂದು ನ ಕೇಳುವೆ, ಮುಂದೆ ಎನ್ನಯ ಮನಸ್ಸಿಗಳುಗನು ತಂದುಕೊಳ್ಳದ ತೆರನ ಪೇಳೆ ಎಂದು ಯೋಚಿಸುತ್ತ ಭಾರ್ಗವನು.
ಅಯ್ಯ ಮಗು ಕಚಕುಮಾರ,
ಗುರುವರ್ಯ
ಒಂದು ಸಂದೇಹವನ್ನು ನಿವಾರಣೆಗಾಗಿ ನಿನ್ನಲ್ಲಿ ಕೇಳ್ತೇನೆ.
ಆಗ್ಲಿ.
ನಾನು ನಿನ್ನನ್ನು ಸ್ವೀಕರಿಸಿ ಆಗಿದೆ ಮಗು. ಈಗ ನನ್ನ ಹೊಟ್ಟೆಯ ಒಳಗೆ ನೀನಿದ್ದಿ.
ನಿನ್ನ ಉಳಿವು ಅಳಿವು ಗುರುವಾದಂತಹ ನನ್ನ ಕೈಯಲ್ಲಿದೆ. ನೀನು ಉಳಿಯಬೇಕು. ದೇವಲೋಕದಿಂದ ನನ್ನಲ್ಲಿಗೆ ಅಂತೇವಾಸಿಯಾಗಿ ನೀನು ಬದುಕುವುದಕ್ಕೆ ಯಾಕೆ ಬಯಸಿ ಬಂದೆ? ಸತ್ಯವನ್ನ ಹೇಳಿದ್ರೆ ನೀನು ಉಳೀತಿ. ಎಲ್ಲಿಯಾದರೂ ನನ್ನನ್ನು ವಂಚಿಸುವುದಕ್ಕಾಗಿ ಸುಳ್ಳನ್ನಾಡಿದ್ರೆ ಇಲ್ಲೇ ನಿನ್ನ ಅಳಿವು ಜೀರ್ಣಿಸಿ ಬಿಡ್ತೇನೆ ಹೇಳು.
ಗುರುಜನನ ಗೊದೆಲೆ ಸ್ವಾಮಿ, ಸುರವರ ಕಾರ್ಯಕ್ಕೆ ಬಂದೆ ಪ್ರೇಮಿ, ಸುರವರರ ಕಾರ್ಯಕ್ಕೆ ಬಂದೆ ಪ್ರೇಮಿ. ಮರದಿ ರೂಪವ ಅನ್ಯನಲ್ಲ ಚಂಚಲಿಸದೆ, ಚರಣ ಶಿಷ್ಯನ ಪೊರೆಯ ಬೇಗುದು ಕರುಣ ನಿಧಿ ಸದ್ಗುರುವೆ ಮೋದದೆ. ಚರಣ ಶಿಷ್ಯನ ಪೊರೆಯ ಬೇಗುದು ಕರುಣ ನಿಧಿ ಸದ್ಗುರುವೆ ಮೋದದೆ.
ಗುರುವರ್ಯ, ಸತ್ಯವನ್ನೇ ಹೇಳುತ್ತೇನೆ.
ಓ, ಫಲ ಫಲ ಫಲ.
ತರಳ ಕೇಳಿಶ್ಚಲದ ಭಕ್ತಿಯೊಳಿರಿಸಿ,
ಮಗು
ಸರಳ ಕೇಳ್ ನಿಶ್ಚಲದ ಭಕ್ತಿಯೊಳಿರಿಸಿ ಮನವಿಟ್ಟೀಗಲಾಲಿಸು.
ಪರಮ ಸಂಜೀವನದ ಮಂತ್ರಗಳಿದುವೆ ಪರಿಗ್ರಹಿಸು.
ಪರಮ ಸಂಜೀವನದ ಮಂತ್ರಗಳಿದುವೆ ಪರಿಗ್ರಹಿಸು.
ಭರದೊಳೆಲ್ಲು ದರವನು ಸೀಳುವೆ,
ಬರದೊಳೆನ್ನುದರವನು ಸೀಳುವೆ ಪೊರಟು ಎನ್ನೀ ಮಂತ್ರದಲ್ಲಿ ಪೊರೆಯೋ.
ಪೊರಟು ಎನ್ನೀ ಮಂತ್ರದಿಂದಲೇ ಪೊರೆಯೋ ಜೀವವನಿತ್ತು ಸದ್ಗುಣಿ ಶಿಷ್ಯ
ನೀನಗುದು.
ಆ
ಆ.
ಆ.
ಮಗು ಕಚ,
ಗುರುವರ್ಯ.
ಸಂತೋಷವಾಯಿತು ಕಂದ, ನಿನ್ನ ನಿರ್ವಂಚನೆಯ ನುಡಿ.